ಮಾಧ್ಯಮ ರಂಗದ ಭೀಷ್ಮ ರಾಮೋಜಿರಾವ್ ಇನ್ನಿಲ್ಲ. ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆ ಉಸಿರು. ಇಟಿವಿ ಸಂಸ್ಥಾಪಕ ಇನ್ನೂ ನೆನಪು ಮಾತ್ರ.
ಹೇಮಕುಮಾರ್, ಫಸ್ಟ್ ಚೇಂಜ್ ನೋಡ್ಕೊಂಡು ಸ್ವಲ್ಪ ಎಳೆದು ಬಿಡು ಜಾಸ್ತಿ ಅವ್ರನ್ನ. ಸರ್, ನಿಮ್ಮ ಹೆಂಗಿತ್ತು? ಎಂಪ್ಲಾಯಿಗಳು ಹೆಂಗೆ ನೋಡ್ಕೊಳೋರು?
ರಾಮೋಜಿ ಫಿಲ್ಮ್ ಸಿಟಿಗೆ ಪಾರ್ಥಿವ ಶರೀರ ರವಾನೆ. ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ. ಮಾಧ್ಯಮ ರಂಗದ ಭೀಷ್ಮನಿಗೆ ಗಣ್ಯರ ಸಂತಾಪ. ಹಾವೇರಿ ಲೋಕ ಕ್ಷೇತ್ರದಲ್ಲಿ ಬೊಮ್ಮಾಯಿ ಗೆಲುವು. ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದಲ್ಲಿ ಗರಿಗೆದರಿದ ರಾಜಕೀಯ. ಉಪಚುನಾವಣೆ ಟಿಕೆಟ್ಗೆ ಆಕಾಂಕ್ಷಿಗಳ ಪೈಪೋಟಿ. ಇಂದು ದೆಹಲಿಯಲ್ಲಿ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ. ಮುಂದಿನ ಕಾರ್ಯತಂತ್ರಗಳ ಬಗ್ಗೆ ಚರ್ಚೆ. ವಿಪಕ್ಷ ನಾಯಕನ ಆಯ್ಕೆ ಬಗ್ಗೆಯೂ ಫೈನಲ್ ಸಾಧ್ಯತೆ. ನಾಳೆ ಸಂಜೆ 7:15ಕ್ಕೆ ನರೇಂದ್ರ ಮೋದಿ ಪದಗ್ರಹಣ. ರಾಷ್ಟ್ರಪತಿ ಭವನದಿಂದ ಅಧಿಕೃತ ಮಾಹಿತಿ. ನಮೋ ಪಟ್ಟಾಭಿಷೇಕಕ್ಕೆ ಗಣ್ಯಾತಿ ಗಣ್ಯರಿಗೆ ಆಹ್ವಾನ.